ನಾನು ಜಿಲ್ಲಾ ವಕ್ಫ್ ಕಚೇರಿಯಿಂದ ಬಂದಿರುವಂತಹ ವಕ್ಫ್ ನಿರೀಕ್ಷಕಿ. ಜಿಲ್ಲಾ ವಕ್ಫ್ ಅಧಿಕಾರಿಗಳ ಒಂದು ಆದೇಶ, ಇದು ನಿರ್ದೇಶನದಂತೆ ನಾನಿಲ್ಲಿ ನಾಮಫಲಕವನ್ನು ಇನ್ಸ್ಟಾಲ್ ಮಾಡಬೇಕಿತ್ತು. ಆರಿಫ್ ಶಾ ದರ್ಗಾ ಇದು ಒಂದು ಗೆಜೆಟ್ ನೋಟಿಫೈಡ್ ವಕ್ಫ್ ಇನ್ಸ್ಟಿಟ್ಯೂಷನ್ನು. ಅದಕ್ಕೆ ನಾಮಫಲಕ ಇರಲಿಲ್ಲ. ಮತ್ತು ಅಡ್ಮಿನಿಸ್ಟ್ರೇಟರ್ ಕೂಡ ಇದಕ್ಕೆ ರೀಸೆಂಟ್ಲಿ ನಾವು ಅಪಾಯಿಂಟ್ ಮಾಡಿರೋದಿದೆ ಹೆಡ್ ಆಫೀಸಿಂದ, ಬೋರ್ಡಿಂದ. ಅದಕ್ಕೆ ಇವತ್ತು ಇನ್ಸ್ಟಾಲೇಷನ್ಗೋಸ್ಕರ ನಾನು ಒಂದು ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ವೈಸ್ ಚೇರ್ಮನ್ಗಳು ಮತ್ತು ಅವರ ಮೆಂಬರ್ಸ್ಗಳ ಒಂದು ಅಸಿಸ್ಟೆನ್ಸ್ ಜೊತೆ ಮತ್ತು ವಕ್ಫ್ ಅಧಿಕಾರಿಗಳ ಒಂದು ನಿರ್ದೇಶನದಂತೆ ಇಲ್ಲಿ ಬಂದು ನಾವು ನಾಮಫಲಕವನ್ನು ಇನ್ಸ್ಟಾಲ್ ಮಾಡಿದ್ದೀವಿ.
ಮೇಡಮ್, ಈಗ ಇಲ್ಲೇನಾದ್ರೂ ಕಾರ್ಯಚಟುವಟಿಕೆಗಳು ಆಗೋದಾದ್ರೆ, ಅಭಿವೃದ್ಧಿ ಕೆಲಸ ಆಗೋದಾದ್ರೆ ನಿಮ್ಮ ಗಮನಕ್ಕೆ ಬಂದೇ ಆಗ್ಬೇಕು.
ಇದು ವಕ್ಫ್ ಪ್ರಾಪರ್ಟಿ ಇರೋದ್ರಿಂದ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯಿಂದ ಒಂದು ಜಿಲ್ಲಾ ವಕ್ಫ್ ಕಚೇರಿಗೆ ಇಂಟಿಮೇಟ್ ಮಾಡಿ, ಸರ್, ಇದರಿಂದ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯಿಂದ ಏನು ನಿರ್ದೇಶನ ನಾವು ತಗೋಬೇಕೋ ಆ ಥರ ನಿರ್ದೇಶನದ ಮೇಲೆ ನಾವು ಕೆಲಸ ಮಾಡಬೇಕಾಗುತ್ತೆ.
ನನ್ನ ಹೆಸರು BS Ameem Ahmed, ಮಾಜಿ ಉಪಾಧ್ಯಕ್ಷರು ವಕ್ಫ್ ಬೋರ್ಡ್, ಹಾಲಿ ಸದಸ್ಯ. ಶಿರಾ ಟೌನ್, ಶಿರಾ ನಗರದ ಆರಿಫ್ ಶಾ ಖಾದ್ರಿ ಮಕಾನಿನ ಗೆಜೆಟ್ ನೋಟಿಫಿಕೇಶನ್ ಆಸ್ತಿ. ಇಲ್ಲಿ ಬಹಳ ವರ್ಷಗಳಿಂದ ಅಭಿವೃದ್ಧಿ ಕಾರ್ಯ ಕುಂಠಿತಗೊಂಡಿತ್ತು. ಇದನ್ನು ಮುಂದಿನ ದಿನಗಳಲ್ಲಿ ಇರುವ ಹಾಲಿ ಮುಜಾವರುಗಳೊಂದಿಗೆ ನಾವು ಒಂದಾಗಿ ಎಲ್ಲ ಸೇರಿ ಬೇರೆ ಬೇರೆ ರೀತಿಯಲ್ಲಿ ಒಂದು ಅಭಿವೃದ್ಧಿ ಪಡಿಸ್ಬೇಕಂತ ಒಂದು ಉದ್ದೇಶ ಇದೆ. ಇಲ್ಲಿ ಬೇರೆ ಒಂದು LKG school ಮಾಡಬೇಕು, ಒಂದು ಪಾಲಿಕ್ಲಿನಿಕ್ ಮಾಡಬೇಕು ಅನ್ನೋ ಒಂದು ಉದ್ದೇಶಗಳಿದೆ. ಇದು ನಮ್ಮ ಹೈಯರ್ ಅಥಾರಿಟಿಯಿಂದ ಮುಂದಿನ ದಿನಗಳಲ್ಲಿ ಅಪೂರ್ವಲ್ಲಿ ಕಳಿಸಿ ಅವ್ರಿಗೆ ಕೊಡುವ ನಿರ್ದೇಶನದಂತೆ, ಅವ್ರು ಕಳಿಸೋ ಗೈಡ್ಲೈನ್ಸ್ ಪ್ರಕಾರ ಇಲ್ಲಿ ಮಾಡಿ ಈ ನಗರಕ್ಕೆ, ಇದು ನಗರದ ಆಸ್ತಿ, ವಕ್ಫ್ ಬೋರ್ಡ್ ಮಾನಿಟ್ರಿಂಗ್ ಅಷ್ಟೇ, ನಾವೇನು ಕಿತ್ಕೊಂಡು ಹೋಗಲ್ಲ. ನಾವು ಇರ್ತೀವಿ, ನಾಳೆ ಮುಂದೆ ಇನ್ನೊಂದು ಕಮಿಟಿ ಬರುತ್ತೆ. ಬಟ್ ಏನೇ ಇದ್ರೂ ಸಮುದಾಯದ ಅಭಿವೃದ್ಧಿಗಾಗಿ ನಾವು ಇದನ್ನು ಬಳಸ್ಕೋಬೇಕು. ಇಲ್ಲಿ ಯಾರು ಮಾಡ್ತಾ ಇದ್ದಾರೆ ಈ ದಿವಸ ಮುಜಾವರ್ಗಳ ಯಾವುದೇ ನಮ್ಮ ಪ್ರಶ್ನೆ ಇಲ್ಲಿಲ್ಲ. ಅವ್ರು ಏನು ಮಾಡ್ತಾ ಇದ್ದಾರೋ ಮಾಡ್ಕೊಂಡು ಹೋಗಲಿ, ಅದರ ಅಡಚಣೆ ಇಲ್ಲ. But transparency and accountability is necessity. ಎಲ್ಲೋದ್ರೂ ಅವೆಲ್ಲ ಇರಬೇಕು. ಆ ಮಾನಿಟ್ರಿಂಗ್ ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿ ಅದು ಮಾನಿಟ್ರಿಂಗ್ ಮಾಡುತ್ತೆ. ಆಯಾ ಸಮಯದಲ್ಲಿ ಬರುವ ರಿಪೋರ್ಟ್ಗಳು, ಆರ್ಡರ್ಗಳು, ಸರ್ಕ್ಯುಲರ್ಗಳು ಏನಂತೆ ಅದ್ರ ಪ್ರಕಾರ ಮುಜಾವರ್ಗಳು ಪಾಲನೆ ಮಾಡಬೇಕು, ಅಡ್ಮಿನಿಸ್ಟ್ರೇಟಿವ್ ಪಾಲನೆ ಮಾಡಬೇಕು, ನಾವೆಲ್ಲ ಸಮುದಾಯದವರು ಪಾಲನೆ ಮಾಡಬೇಕು. ಅಲ್ಟಿಮೇಟ್ಲಿ ನಮ್ಮ ಸಮುದಾಯ ಅಭಿವೃದ್ಧಿ ಆಗಬೇಕು. ಸಮುದಾಯದ ಕಟ್ಟಕಡೆ ವ್ಯಕ್ತಿಗೂ ನಾವು ನೋಡಬೇಕಾಗತ್ತೆ. ಇದೆಲ್ಲ ಜವಾಬ್ದಾರಿ ಇದೆ. ಮುಂದಿನ ದಿನಗಳಲ್ಲಿ ಇದೆಲ್ಲ ಹಂತ ಹಂತವಾಗಿ ಮಾಡಬೇಕನ್ನೋ ಒಂದು ಉದ್ದೇಶ ಇದೆ. ಅಸ್ಸಲಾಂ.
ನನ್ನ ಹೆಸರು ಗೌಸ್ ಖಾನ್ ಅಂತ, ರಿಟೈರ್ಡ್ ಪೊಲೀಸ್. ನಾನು ವಕ್ಫ್ ಬೋರ್ಡಿಂದ ನನಗೆ ಅಡ್ಮಿನಿಸ್ಟ್ರೇಷನ್ ಆಗಿ ನೇಮಕ ಮಾಡಿದ್ದಾರೆ. ನಾನು ಇಲ್ಲಿಗೆ ಇಲ್ಲಿ ಮಧುಗಿರಿ ರೋಡಲ್ಲಿ ನಿಂತಿದ್ದೀನಿ, ಆರಿಫ್ ಶಾ ಖಾದ್ರಿ ದರ್ಗಾ ಎದುರು. ಈ ದರ್ಗಾಕ್ಕೆ ವಕ್ಫ್ ಬೋರ್ಡಿಂದ ನಮ್ಮ ಆಫೀಸರ್ಸ್ ಎಲ್ಲ ಸೇರಿಕೊಂಡು ಇಲ್ಲೊಂದು ಕಮಿಟಿ ಮಾಡೋದಕ್ಕೆ ಮತ್ತು ಒಂದು ನಾಮಫಲಕವನ್ನು ಬೋರ್ಡನ್ನು ಹಾಕೋದಕ್ಕೆ ಬಂದಿದ್ದೀವಿ. ಇಲ್ಲಿ ನಾಮಫಲಕ ಬೋರ್ಡನ್ನು ಹಾಕಿದ್ದೀವಿ. ಆದ್ದರಿಂದ ಇಲ್ಲೇನು ತಂಟೆ ತಕರಾರಿಂದ ಎಲ್ಲರೂ ಒಂದಾಗಿ ಕೂಡ್ಕೊಂಡು ಎಲ್ಲರೂ ಒಂದು ರೀತಿಯಿಂದ ಕೆಲಸ ಮಾಡ್ಕೊಂಡಿದ್ರೆ ಒಳ್ಳೆಯದು.
ದರ್ಗಾ ಅಭಿವೃದ್ಧಿ ಬಗ್ಗೆ ಏನನ್ನ ಯೋಚನೆ ಮಾಡಿದ್ದೀರಾ ಸರ್?
ದರ್ಗಾ ಅಭಿವೃದ್ಧಿ ಈಗ ಕಮಿಟಿನೂ ಆಗಬೇಕು. ದರ್ಗಾದರ ಇಲ್ಲಿ ಮುದಾವರ್ಗಳಿದ್ದಾರೆ, ಎಲ್ಲ ಸೇರ್ಕೊಂಡು ನಾವು ಒಗ್ಗಟ್ಟಾಗಿ ಸೇರ್ಕೊಂಡು ಮಾಡಬೇಕು ಅಂತ ಇದ್ದೀವಿ. ಅವರಲ್ಲೂ ದೇವರು ಸಮಾಧಾನ ಕೊಡಲಿ, ನಮ್ಮಲ್ಲೂ ಕೊಡಲಿ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇನ್ನೂ ಒಳ್ಳೆ ರೀತಿಯಲ್ಲಿ ಮಾಡೋಣ ಅಂತ.